ಏನೋ ಒಂಥರ ಚಂದ ಮಳೇಲಿ ಗಾಡಿ ಓಡ್ಸೋಕ್ಕೆ. ಬಸ್ ಹತ್ರ ಇದ್ದೀವಿ. ಇಲ್ಲ ಹಿಂದೆ ಕಾಣ್ತಿದೆ ನೋಡಿ ಹೋಟ್ಲು, ಡಾಬಾ ಹೋಟೆಲ್ ಜೈದ್ ಅಂತ ಐತೆ. ಇಲ್ಲೇ ಹೋಗಿ ಊಟ ಮಾಡ್ಕೊ ಬಂದು ಬೆವರು ಬೆವರು ಇಳಿತೈತೆ. ನಮ್ಮ ಹುಡುಗ ಅಂತೂ ಸುಸ್ತಾಗಿ ಹೋಗೋಣ, ನಾನು ಇರಕ್ಕಲ್ಲ ಹೋಯ್ತೀನಿ ಬೆಂಗಳೂರಿಗೆ ಅಂತ ಕೂತವನೆ. ಏನು ಮಾಡ್ತೀಯೋ? 1 ಪಾಯಿಂಟ್ ಅನ್ಲೋಡ್ ಆಯಿತು, ಇವಾಗ ಮುಗೀತು. ಟೈಮ್ 9:30 ಆಯಿತು. 7:30 ಸ್ಟಾರ್ಟ್ ಮಾಡೋರು 9:30, 2 ಅವರ್. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ. 700 ಸಬ್ಸ್ಕ್ರೈಬರ್ ಹತ್ರ ಬಂದಿದ್ದೀರಾ ಈ ತಿಂಗಳೊಳಗೆ, ದಯವಿಟ್ಟು.
ಲೇಟ್ ಆಕತ್ ನಿಮ್ಗೆ. ಬಾ ಬಾ ಬಾ, ಲಘು ತೋರ್.
Hi hello friends, welcome back to Suryaputhratruckvlogs. ನಾನು ನಿಮ್ಮ ಕಿಶೋರ್. 3-4 ದಿನ ಆಯಿತು ಲೋಡಲ್ಲಿ ಹೋಗಿರ್ಲಿಲ್ಲ, ಲೋಡ್ ಮಾಡಿ ನಿಲ್ಲಿಸಿದ್ದೆ. ನೋಡಿ ಲೋಡ್ ಮಾಡಿ ನಿಲ್ಸಿದ್ದೀನಿ, ಮಳೆ ಬರ್ತೈತೆ, ಕಮಾನೆಲ್ಲ ಹಾಕಿದ್ದೀನಿ. ಎಲ್ಲಿಗೆ ಲೋಡು ಅಂದರೆ ಹುಬ್ಳಿ ಧಾರವಾಡ ಕಲಘಟಗಿ ಈ ಕಡೆ ಒಂದು 6 ಪಾಯಿಂಟ್ ಡೆಲಿವರಿ ಕೊಡಬೇಕು. ಏನು ಲೋಡು ಅಂದರೆ ಇಲ್ಲೇ ಹಾಕಿದೆ ನೋಡಿ. ನಮ್ಮ ಗಾಡಿ ಬಂದುಬಿಟ್ಟು ಗೌರ್ಮೆಂಟ್ ಆಫ್ ಕರ್ನಾಟಕ ಆಗಿಬಿಟ್ಟಿದೆ, ಟೆಕ್ಸ್ಟ್ ಬುಕ್ ಸಪ್ಲೈ. ನಾವೇ ಅನ್ಲೋಡ್ ಮಾಡಬೇಕು. ಲೋಡ್ ಮಾಡಿ 2 ದಿನ ಆಯಿತು, ಹೊರಟಿರ್ಲಿಲ್ಲ. ನಾನು ಸ್ವಲ್ಪ ಹೊರಗಡೆ ಹೋಗಿದ್ದೆ. ಇವಾಗ ಬಂದ್ಬಿಟ್ಟು ಬೆಂಗಳೂರಿಂದ ಗಾಡಿ ಹತ್ತುತ್ತಿದ್ದೀನಿ. ಜೊತೆಗೆ ತಿರ್ಗಾ ನನ್ನ ತಮ್ಮ ಬರ್ತಾವನೆ, ಗಾಡಿ ಅನ್ಲೋಡ್ ಮಾಡಬೇಕು ಪೂರ್ತಿ. ಹಂಗಾಗಿ ಅವನು ಈ ಟ್ರಿಪ್ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಇಲ್ಲಿಂದ ಹೊರಡೋಣ, ತುಂಬ ದೂರ ಹೋಗ್ಬೇಕು. 5 ಪಾಯಿಂಟ್ ಡೆಲಿವರಿ ಇವಾಗ ಹೊರಟ್ರು ನಾಳೆ ಬೆಳಗ್ಗೆನೆ 5 ಪಾಯಿಂಟ್ ಕೊಡ್ಬೇಕಲ್ಲ, ನಾಳೆ ಬೆಳಗ್ಗೆನೆ ಶುರು ಹಚ್ಕೋಬೇಕು. ಬೆಳಗ್ಗೆನೆ ಶುರು ಆದರೆ ಸಂಜೆ ಹೊತ್ತಿಗೆ 5 ಪಾಯಿಂಟ್ ಕೊಟ್ಟು ಮುಗಿಸ್ಬೋದು. ಮುಗಿಸ್ಬೇಕು 5 ಪಾಯಿಂಟು, ಮುಗಿಸಿಲ್ಲ ಅಂದರೆ ಮತ್ತೆ ಸಮಸ್ಯೆ ಆಯ್ತವೆ. ನಾಳೆ ಕೊಟ್ಟು ಮುಗಿಸಿ ನಾಳೆ ಏನಾದ್ರು ಬೇರೆ ಲೋಡ್ ಮಾಡಬೇಕು. ಯಾಕಂದರೆ ಲೋಡ್ ಮಾಡಿನೇ ಇದು 2 ದಿನ ಆಯಿತು, ನಿಲ್ಸಿದ್ದೀನಿ, 2 ದಿನದಿಂದ ನಿಂತೈತೆ. ಹಾಗಾಗಿ ಬನ್ನಿ ಹೊರಡೋಣ. ಮೈಲೇಜ್ ನೋಡಿ, ಲಾಸ್ಟ್ ಟ್ರಿಪ್ದು ಮೈಲೇಜಲ್ಲಿ ಇಳಿದು ಐತೆ, 4.15 ತೋರಿಸ್ತೈತೆ. ಅಂದರೆ ಟೈಮ್ 5:15 ಐತೆ. ಸ್ವಲ್ಪ ಮಾಡೋಣ, ಹೊರಡೋಣ ಸೀದಾ. ನಮ್ಮ ಮನೆ ಹತ್ರ ಇಲ್ಲಿ ಬ್ಲಾಕ್ ಬೇರೆ ಮಾಡೋಕವ್ರೆ, ಇಲ್ಲ ಯೂಟರ್ನ್ ಮಾಡ್ಕೋಬೇಕು. ಗಾಡಿ ಏನೋ ತೊಳೆದಿಲ್ಲ, ಮಳೆ ಬರ್ತೈತೆ, ಹಂಗಾಗಿ ಗಾಡಿ ಏನೋ ತೊಳೆದಿಲ್ಲ. ಮೊನ್ನೆ ಸೀದಾ ಹೊರಡೋಣ, ಬಂಕ್ ಹತ್ರ ಹೋಗೋಣ, ಒಂದು 10,000 ಡೀಸೆಲ್ ಹಾಕ್ಸೋಣ, ಸಿಗೋಣ. ಡೀಸೆಲ್ ಎಲ್ಲ ಹಾಕಿಸ್ಕೊ ಬಂದು ನೈಸ್ ರೋಡಲ್ಲಿ ಇದ್ದೀನಿ, ಮಾಗಡಿ ರೋಡ್ ಹತ್ರ ಇದ್ದೀನಿ ನೋಡಿ, ಮಾಗಡಿ ರೋಡ್ ಎಕ್ಸಿಟ್ ಹತ್ರ ಇದ್ದೀನಿ ಇವಾಗ. ಯಾವ ರೇಂಜಿಗೆ ಹೊಳಿತೈತೆ ಮಳೆ ಅಂದ್ರೆ ಏನ್ ಕೊಟ್ಟು ಎಳಿತೈತೆ ಹಂಗನೆ ನೋಡಿ. ಕಂಪ್ಲೀಟ್ ಆಗಿ ಮಳೆ, ಫುಲ್ಲು ಮಳೆ. ಬುಕ್ಸ್ ಲೋಡು ನೆಂದ್ರೆ ಮತ್ತೆ ಫುಲ್ಲು ಸಮಸ್ಯೆ. ಹಂಗಾಗಿ ತಲೆನೋವೇ ಬೇಡ ಅಂದ್ಬಿಟ್ಟು ಮೊನ್ನೆನೆ ಲೋಡ್ ಮಾಡೋ ದಿನನೇ ಕಮಾನೆಲ್ಲ ಹಾಕ್ಬಿಟ್ಟು ಇಟ್ಟಿದ್ದೆ. ಕಮಾನ್ ಹಾಕಿದ್ರೆ ಏನು ತಲೆನೋವಿರಲ್ಲ ನಮಗೆ. ಪೂರ್ತಿ ಕಮಾನೊಳಗೆ ಫುಲ್ಲು ಲೋಡ್ ಐತೆ. ಸೀದಾ ಹೋಗೋಣ. ಫಸ್ಟ್ ಬಂದ್ಬಿಟ್ಟು ಹಲ್ಲಿಯಾಳ ಅಂತ ಊರೇನೋ ಐತೆ, ಇಲ್ಲಿಂದ ಸ್ಟಾರ್ಟ್ ಆಗಿ ಕೊನೆಗೆ ಧಾರವಾಡ 2 ಪಾಯಿಂಟ್ ಅನ್ಲೋಡ್ ಕೊಡಬೇಕು.
ಹೋಗೋಣ ಇಲ್ಲಿವರೆಗೆ. ಮುಂದೆ ಇನ್ನೊಂದು ಎರಡು ಗಾಡಿ ಬರ್ತಾವೆ, ಇನ್ನೊಂದು ಎರಡು ಗಾಡಿ ನೆಲಮಂಗಲದಲ್ಲಿ ಸಿಗ್ತದೆ. ಅದೊಂದು ಎರಡು ಗಾಡಿ, ನಮ್ಮ ಗಾಡಿ, ಒಟ್ಟಿಗೆ ಮೂರು ಗಾಡಿ. ಅವ್ರದ್ದು ಅಲ್ಲಲ್ಲ ಅಲ್ಲಲ್ಲೇ ಎಲ್ಲ ಅನ್ಲೋಡು, ನಮ್ಮದು ಈ ಕಡೆಗೆ, ಅವ್ರದ್ದು ಇನ್ನೂ ಸ್ವಲ್ಪ ಮುಂದೆ ಹೋಗ್ಬೇಕು. ಹೋಗೋಣ. ತುಮಕೂರು ರೋಡ್ ಇನ್ನೂ 7 ಕಿಲೋಮೀಟ್ರ್ ಐತೆ. ಐಸ್ ರೋಡ್ ಎಕ್ಸಿಟ್ ಆಗೋಣ. ಎಲ್ಲೆಲ್ಲ ಐತೆ ಮಳೆ ಗೊತ್ತಿಲ್ಲ. ಮಳೆಗಾಲ ಸ್ಟಾರ್ಟ್ ಆಯ್ತಾ ಏನೋ ನಂಗಂತೂ ಗೊತ್ತಿಲ್ಲ. ನೋಡೋಣ. ಇಲ್ಲಿ ಮಳೆ ಇದೆ, ಟೆನ್ಷನ್ ಇಲ್ಲ. ಮಳೆ ಇದ್ರೆ ಗಾಡಿ ಓಡ್ಸಕ್ ಚಂದ. ಬಟ್ ಏನು ಬೇಜಾರು ಅಂದ್ರೆ ಲೋಡ್ಗಳು ಕಮ್ಮಿ ಆಗ್ತವೆ. ಮಳೆಗೆ ಇದ್ರೆ ಓಪನ್ ಗಾಡಿಗಳಿಗೆ ತೀರಾ ಏನು ಕಮ್ಮಿ ಆಗಲ್ಲ. ಬ್ಯಾಕ್ ಟು ಬ್ಯಾಕ್ ಹೊಡಿಯೋ ಲೋಡು ಒಂದಿನ ಎರಡು ದಿನ ನಿಂತ್ಕೊಬಿಡ್ತದೆ, ಆ ಥರ ಆಗ್ಬಿಡುತ್ತೆ ಮಳೆ ಟೈಮಲ್ಲಿ. ಅದೊಂದು ಹಿಂಸೆ ನಮಗೆ. ಸರಿಯಾಗಿ ಕೆಟ್ಟದೆ ಗುರು ಮಳೆ ಮಾತ್ರ ನೋಡಿ. ಬನ್ನಿ ಹೋಗೋಣ, ಮುಂದೆ ಮುಂದೆ ಹೋಗೋಣ. ಎಲ್ಲರೂ ನಿಲ್ಸ್ಕೊಂಡು ಟೀ ಕುಡಿಯೋಣ. ಬೇಜಾನ್ ಟೈಮ್ ಐತೆ. ನಾಳೆ ಬೆಳಗ್ಗೆ ಖಾಲಿ ಆಗೋದು. ನಾಳೆ ಬೆಳಗ್ಗೆ ನಾ ಖಾಲಿ ಆಗಲ್ಲ, ನಾವೇ ಖಾಲಿ ಮಾಡ್ಬೇಕು. ನಾನು ತಮ್ಮ ಇಬ್ರು ಸೇರ್ಕೊಂಡು ಖಾಲಿ ಮಾಡ್ಬೇಕು. ಬೇಜಾನ್ ಟೈಮ್ ಐತೆ. ಆರಾಮಾಗಿ ನಿಧಾನಕ್ಕೆ ಟೈಮ್ ಪಾಸ್ ಮಾಡ್ಕೊಂಡೆ ಹೋಗೋಣ. ಇನ್ನೊಂದ್ ಎರಡು ಗಾಡಿ ಬರ್ತಾರಲ್ವಾ ಅವರು, ನಾವೆಲ್ಲ ಒಟ್ಟೊಟ್ಕೆನೆ ಒಟ್ಟೊಟ್ಕೆನೆ ಹೋಗೋಣ. ಮಳೆ ಸರಿಯಾಗಿ ಹೊಡಿತೈತಿ. ಇದೇ ತರ ಮಳೆ ಇದ್ರೆ ನಮಗೆ ಟೈರ್ ಹೀಟ್ ಆಗಲ್ಲ, ಗಾಡಿ ಓಡ್ಸಕ್ಕೂ ಒಂದ್ ಸ್ವಲ್ಪ ಕೂಲ್ ಅನ್ಸುತ್ತೆ, ಏನು ತೊಂದರೆ ಆಗಲ್ಲ. ಗಾಡಿ ಓಡ್ಸಕ್ಕೂ ಚಂದ. ಮಳೇಲಿ ಗಾಡಿ ಓಡ್ಸೋ ಫೀಲಿಂಗ್ ಐತಲ್ಲ, ನೆಕ್ಸ್ಟ್ ಲೆವೆಲ್. ಏನೋ ಒಂಥರ ಚಂದ ಮಳೇಲಿ ಗಾಡಿ ಓಡ್ಸಕ್ಕೆ. ಬೆಂಗಳೂರಲ್ಲಿ ಮನೆ ಹತ್ರ ಹೊರಟಿ ಡೀಸೆಲ್ ಹಾಕಿಸ್ಕೊಂಡು ಬಂದವನು ನಾನ್ ಸ್ಟಾಪ್ ಎಲ್ಲೂ ನಿಲ್ಲಿಸ್ನಿಲ್ಲ. ಸೀದಾ ಬಂದು ಇವಾಗ ದುರ್ಗಾ ಬೈಪಾಸ್ ಹತ್ರ ಇದೀವಿ. ಇಲ್ಲ ಹಿಂದೆ ಕಾಣ್ತಿದೆ ನೋಡಿ ಹೋಟ್ಲು, ಡಾಬಾ ಹೋಟೆಲ್ ಜೈದ್ ಅಂತ ಐತೆ. ಇಲ್ಲೇ ಹೋಗಿ ಊಟ ಮಾಡ್ಕೊ ಬಂದು ಇಲ್ಲಿಂದ ಲೊಕೇಶನ್ ಕರೆಕ್ಟಾಗಿ ಇನ್ನೂ 222 ಕಿಲೋಮೀಟ್ರ್ ಐತೆ, 222 ಕಿಲೋಮೀಟ್ರ್ ಐತೆ. ಗಾಡಿ ಇಲ್ಲಿದೆ, ಬನ್ನಿ ಹೋಗೋಣ. ಊಟ ಎಲ್ಲ ಆಯಿತು. ಇಲ್ಲಿ ಸ್ಟಾರ್ಟ್ ಮಾಡಿದರೆ ಸೀದಾ ಹೋಗಿನ್ನ ಅನ್ಲೋಡಿಂಗ್ ಪಾಯಿಂಟಲ್ಲೇ ನಿಲ್ಸೋಣ. ಫಸ್ಟ್ ಪಾಯಿಂಟ್ ಒಟ್ಟಿಗೆ 6 ಪಾಯಿಂಟ್ ಅಲ್ವಾ, ಮೊದಲನೇ ಪಾಯಿಂಟಲ್ಲಿ ನಿಲ್ಸೋಣ. ಟೈಯರ್ ಎಲ್ಲ ಚೆಕ್ ಮಾಡೋಣ, ಹೀಟ್ ಆಗೋಗವೆ. ಟನ್ನೇಜ್ ಐತಲ್ವಾ, ಟನ್ನೇಜ್ ಇರೋದಕ್ಕೆ ಟೈರ್ ಎಲ್ಲ ಫುಲ್ಲು ಹೀಟ್ ಆಗಿದ್ದಾವೆ. ಟೈಯರ್ ಎಲ್ಲ ಚೆಕ್ಕಿಂಗ್ ಆಯಿತು, ಇನ್ನೇನು ಟೆನ್ಷನ್ ಇಲ್ಲ. ಸೀದಾ ಅನ್ಲೋಡಿಂಗ್ ಪಾಯಿಂಟು, ಎಲ್ಲೂ ನಿಲ್ಸೋದು ಬೇಡ. ನಿದ್ದೆ ಏನೂ ಇಲ್ಲ, 2 ದಿನದಿಂದ ಚೆನ್ನಾಗಿ ನಿದ್ದೆ ಆಗವೆ. ನಾನ್ ಸ್ಟಾಪ್ ಅನ್ಲೋಡಿಂಗ್ ಪಾಯಿಂಟಲ್ಲಿ ನಿಲ್ಸೋಣ, ಬನ್ನಿ ಹೊರಡುವ. ಬಂಕಾಪುರ ಟೋಲ್ ಹತ್ರ ರೀಚ್ ಆದೆ. ಟೈಮು 1:30 ಆಯಿತು. ಇಲ್ಲೇ ಸೈಡ್ಗೆ ಹಾಕಿದ್ದೀನಿ, ಇಲ್ಲೇ ಮಲಗಿದ್ವನ ಅಂತ. ಲೊಕೇಶನ್ ಇಲ್ಲಿಂದ ಕರೆಕ್ಟಾಗಿ 56 ಕಿಲೋಮೀಟ್ರ್ ಐತೆ. ಇಲ್ಲಿಂದ ಏನು 1 ಅವರ್ ಜರ್ನಿ. ಬೆಳಗ್ಗೆ 5 ಗಂಟೆ, 5ರಿಂದ 6 ಗಂಟೆಗೆ ಎದ್ದು ಹೋದ್ರೂ ಬಿ ಆಫೀಸ್ ಓಪನ್ ಆಗೋದೇ 10 ಗಂಟೆ. ಆದ್ರೆ ಬೇಗ ಬರ್ತೀನಿ ಅಂದರೆ ಅಲ್ಲಿ ಒಂದು 7 ಗಂಟೆ ಹೊತ್ತಿಗೆ ಆದರೂ ಹೋಗ್ಬೋದು, ಏನು ತೊಂದರೆ ಇಲ್ಲ. ಆದರೆ ಬೇಗನೆ ಹೋಗೋಣ. ಸದ್ಯಕ್ಕೆ ಇಲ್ಲೇ ಮಲಗಿದ್ದು ಬೆಳಗ್ಗೆ ಹೊರಡೋಣ. ಎಲ್ಲರಿಗೂ ಶುಭರಾತ್ರಿ.
The next morning.
Hi friends, ಎಲ್ಲರಿಗೂ ಬೆಳಗಿನ ಶುಭೋದಯಗಳು.
ನೈಟು ಇಲ್ಲೇ ಬಂದು ಮಲಗಿದ್ದು ಬಕ್ಕಾಪುರ ಟೋಲಲ್ಲಿ. ಸದ್ಯಕ್ಕೆ ಇವಾಗ ಎದ್ದಿದ್ದೀನಿ. ಟೈಮ್ ಬಂದ್ಬಿಟ್ಟು 6:15 ಆಗಿದೆ. ಇಲ್ಲಿಂದ ಇನ್ನು ಅದೇ 56 ಕಿಲೋಮೀಟ್ರ್ ಇದೆ, ಇನ್ನೊಂದು ಅವರ್ ಜರ್ನಿ. ಬನ್ನಿ ಹೊರಡೋಣ, ಫ್ರೆಶ್ ಅಪ್ ಆಗೋಣ. ಫ್ರೆಶ್ ಅಪ್ ಆಗ್ಬಿಟ್ಟು ಮುಂದೆ ಟೀ ಸಿಗುತ್ತೆ, ಟೀಗೆ ಕುಡಿಯೋಣ. ಟೀ ಕುಡ್ಕೊಂಡು ಸೀದಾ ಅನ್ಲೋಡಿಂಗ್ ಪಾಯಿಂಟಿಗೆ ಹೋಗೋಣ. ನಾವೇ ಅನ್ಲೋಡ್ ಮಾಡಬೇಕು. ಎಷ್ಟು ಬೇಗ ಅನ್ಲೋಡ್ ಮಾಡ್ತೀವಿ ಅಷ್ಟು ಬೇಗ ಪಾಯಿಂಟ್ಗಳು ಖಾಲಿ ಮಾಡ್ಬೋದು. ಬನ್ನಿ ಹೊರಡೋಣ ಸೀದಾ. ಅನ್ಲೋಡಿಂಗ್ ಪಾಯಿಂಟಿಗೆ ರೀಚ್ ಆಗಿದ್ದಾಯಿತು. ಮೊದಲನೇ ಪಾಯಿಂಟು ಇದೆ, ಕುಂದಗೋಳ BO office ಅಂತ ಇದು. ಗಾಡಿ ಹಗ್ಗ ಎಲ್ಲ ತೆಗೆದಾಯಿತು, ಟಾರ್ಪಲ್ ಎತ್ತಬೇಕು. ಇವಾಗ ನಮ್ಮ ವರ್ಕ್ ಶುರು. ಬನ್ನಿ, ಇಲ್ಲಿಗೆ ಒಂದು 120 ಬಂಡ್ಲು ಇಳಿಸ್ಬೇಕು. 120 ಬಂಡ್ಲು ಕಂಪ್ಲೀಟಾಗಿ ಇಳಿಸೋಣ. ಫಸ್ಟ್ ಟೈಮ್ ಅನ್ಲೋಡ್ ಮಾಡ್ತಿರೋದು, ಮಾಡೋಣ, ಟ್ರೈ ಮಾಡೋಣ. 1 ಪಾಯಿಂಟ್ ಅನ್ಲೋಡ್ ಆಯಿತು, ಇವಾಗ ಮುಗೀತು. ಟೈಮ್ 9:30 ಆಯಿತು. 7:30 ಸ್ಟಾರ್ಟ್ ಮಾಡಿದವರು 9:30, 2 ಅವರ್ ಮಾಡಿದೀವಿ ಬರೀ 120 ಬಂಡ್ಲು ಇಡ್ಸೋಕ್ಕೆ. ಟೋಟಲಾಗಿ 911 ಬಂಡ್ಲಿದ್ದಾವೆ. ಇನ್ನು 4 ಕಡೆ ಖಾಲಿ ಮಾಡಬೇಕು. ಇವಾಗ ಕುಂದಗೋಳ ಅಂತ ಊರು ಇಲ್ಲಿದ್ದೀವಿ. ನೆಕ್ಸ್ಟು ಕಲಘಟಗಿ ಹೋಗಬೇಕು. ಕಲಘಟಗಿಯಿಂದ ಹಲಿಯಾಳ ಅಂತ ಊರೈತೆ. ಹಲಿಯಾಳ ಹುಲಿಯಾಳ ನಂಗೆ ಅಷ್ಟು ಗೊತ್ತಿಲ್ಲ ಕರೆಕ್ಟಾಗಿ, ಅದೊಂದು ಊರು. ಅಲ್ಲಿಂದ ಧಾರವಾಡ ಸಿಟಿ, ಧಾರವಾಡ ರೂರಲ್ಲು 2 ಕಡೆ ಕೊಡಬೇಕು ಸಿಟಿ ಒಳಗೆ ಧಾರವಾಡಲ್ಲಿ. ಈಗ ಒಂದು ಆಗೈತೆ. ನಮ್ಮ ಜೀವನ ಹೆಂಗೆ ಆಗ್ಬಿಟ್ಟೈತೆ ಅಂದರೆ ಬೆವರು ಬೆವರು ಇಳಿತೈತೆ. ನಮ್ಮ ಹುಡುಗ ಅಂತೂ ಸುಸ್ತಾಗಿ ಹೋಗೋಣ, ನಾನು ಇರೋಕ್ಕಲ್ಲ ಹೋಯ್ತೀನಿ ಬೆಂಗಳೂರಿಗೆ ಅಂತ ಕೂತವನೆ. ಏನು ಮಾಡ್ತೀಯೋ,
ಅಣ್ಣ, ಅದು 85 ಬುಕ್ ಸಪ್ಲೈ ಆಗಿಲ್ಲ.
ಏನು ಮಾಡೋದೋ ಗೊತ್ತಿಲ್ಲ. ಇದರಲ್ಲಿ ಮೊದಲನೇ ಪಾಯಿಂಟಲ್ಲಿ 85 ಬುಕ್ ಬೇರೆ ಸಾಲ್ಟೇಜ್ ಬಂದೈತೆ. ಅದು ಯಾರೋ ಅವ್ರು ಹಾಕಿರೋದು ಮಿಸ್ ಮಾಡಿರ್ತಾರೆ. ಮೊನ್ನೆ ನೋಡೋಣ, ಇಲ್ಲಿಂದ ಸೈನೆಲ್ಲ ಹಾಕಿಸ್ಕೊಬಿಟ್ಟು ಮುಂದೆ ಎಲ್ಲಾರೋ ಹೊಟ್ಟೆ ತುಂಬ ತಿನ್ಕೊಬಿಟ್ಟು ನೆಕ್ಸ್ಟ್ ಪಾಯಿಂಟಿಗೆ ಹೋಗೋಣ. ನೆಕ್ಸ್ಟ್ ಕಲ್ಗಡ್ಕೆ ಹೋಗ್ಬೇಕು. ಬನ್ನಿ ಕಲ್ಗಡ್ಕೆ ಹೋಗ್ಬಿಟ್ಟು ಸಿಗೋಣ. 1 ಪಾಯಿಂಟ್ ಅನ್ಲೋಡ್ ಆಯಿತು, ಇವಾಗ ಮುಗೀತು. ಟೈಮ್ 9:30 ಆಯಿತು. 7:30 ಸ್ಟಾರ್ಟ್ ಮಾಡಿದವರು 9:30, 2 ಅವರ್ ಮಾಡಿದೀವಿ ಬರೀ 120 ಬಂಡ್ಲು ಇಡ್ಸೋಕ್ಕೆ. ಟೋಟಲಾಗಿ 911 ಬಂಡ್ಲಿದ್ದಾವೆ. ಇನ್ನು 4 ಕಡೆ ಖಾಲಿ ಮಾಡಬೇಕು. ಇವಾಗ ಕುಂದಗೋಳ ಅಂತ ಊರು ಇಲ್ಲಿದ್ದೀವಿ. ನೆಕ್ಸ್ಟು ಕಲಘಟಗಿ ಹೋಗಬೇಕು. ಕಲಘಟಗಿಯಿಂದ ಹಲಿಯಾಳ ಅಂತ ಊರೈತೆ. ಹಲಿಯಾಳ ಹುಲಿಯಾಳ ನಂಗೆ ಅಷ್ಟು ಗೊತ್ತಿಲ್ಲ ಕರೆಕ್ಟಾಗಿ, ಅದೊಂದು ಊರು. ಅಲ್ಲಿಂದ ಧಾರವಾಡ ಸಿಟಿ, ಧಾರವಾಡ ರೂರಲ್ಲು 2 ಕಡೆ ಕೊಡಬೇಕು ಸಿಟಿ ಒಳಗೆ ಧಾರವಾಡಲ್ಲಿ. ಈಗ ಒಂದು ಆಗೈತೆ. ನಮ್ಮ ಜೀವನ ಹೆಂಗೆ ಆಗ್ಬಿಟ್ಟೈತೆ ಅಂದರೆ ಬೆವರು ಬೆವರು ಇಳಿತೈತೆ. ನಮ್ಮ ಹುಡುಗ ಅಂತೂ ಸುಸ್ತಾಗಿ ಹೋಗೋಣ, ನಾನು ಇರೋಕ್ಕಲ್ಲ ಹೋಯ್ತೀನಿ ಬೆಂಗಳೂರಿಗೆ ಅಂತ ಕೂತವನೆ. ಏನು ಮಾಡ್ತೀಯೋ,
ಅಣ್ಣ, ಅದು 85 ಬುಕ್ ಸಪ್ಲೈ ಆಗಿಲ್ಲ.
ಏನು ಮಾಡೋದೋ ಗೊತ್ತಿಲ್ಲ. ಇದರಲ್ಲಿ ಮೊದಲನೇ ಪಾಯಿಂಟಲ್ಲಿ 85 ಬುಕ್ ಬೇರೆ ಸಾಲ್ಟೇಜ್ ಬಂದೈತೆ. ಅದು ಯಾರೋ ಅವ್ರು ಹಾಕಿರೋದು ಮಿಸ್ ಮಾಡಿರ್ತಾರೆ. ಮೊನ್ನೆ ನೋಡೋಣ, ಇಲ್ಲಿಂದ ಸೈನೆಲ್ಲ ಹಾಕಿಸ್ಕೊಬಿಟ್ಟು ಮುಂದೆ ಎಲ್ಲಾರೋ ಹೊಟ್ಟೆ ತುಂಬ ತಿನ್ಕೊಬಿಟ್ಟು ನೆಕ್ಸ್ಟ್ ಪಾಯಿಂಟಿಗೆ ಹೋಗೋಣ. ನೆಕ್ಸ್ಟ್ ಕಲ್ಗಡ್ಕೆ ಹೋಗ್ಬೇಕು. ಬನ್ನಿ ಕಲ್ಗಡ್ಕೆ ಹೋಗ್ಬಿಟ್ಟು ಸಿಗೋಣ.
ಎರಡನೇ ಪಾಯಿಂಟ್ ಅನ್ಲೋಡ್ ಆಯಿತು. ಇಲ್ಲಿಗೆ ಬಂದಾಗ 11:30 12 ಗಂಟೆನೋ ಆಗಿತ್ತು. ಇವ್ರು ಬರೋಕ್ಕೆ 1 ಅವರ್ ಮಾಡಿದರು. 1 ಗಂಟೆ ತನಕ ಇಲ್ಲೇ ಕಾದ್ವಿ. ಅರ್ಧ ಗಂಟೆಗೆ ಅನ್ಲೋಡ್ ಮಾಡಾಕ್ತು. ಯಾಕಂದರೆ ನೋಡಿ, ಇಲ್ಲೇ ಅನ್ಲೋಡ್ ಆಗಿದ್ದು. ಇಲ್ಲಿ ಗಾಡಿ ಇಲ್ಲೇ ಇದೆ, ಗಾಡಿ ಇಲ್ಲೇ ಇದೆ. ಅಲ್ಲೊಂದು ಪಾಯಿಂಟು, ಅಲ್ಲೊಂದು ಪಾಯಿಂಟ್ ಬಿಟ್ಟು ಇಲ್ಲೊಂದು ಪಾಯಿಂಟು. ನೋಡಿ ಎಷ್ಟು ಬಾಕ್ಸ್ ಇದೆ. ಆಗಿತ್ತು. ರಿಸೀವ್ಡಿಗೆ ಹೇಳಿದ್ವಿ, ರಿಸೀವ್ಡ್ ಕೊಡೋಣ, ರಿಸೀವ್ಡ್ ಇಸ್ಕೊಳ್ಳೋಣ. ನೆಕ್ಸ್ಟ್ ಹಳಿಯಾಳ ಹೋಗ್ಬೇಕು. ಹಳಿಯಾಳಕ್ಕೆ ಎಷ್ಟು ದೂರ ಹೋಗ್ಬೇಕಣ್ಣ ಇಲ್ಲಿಂದ?
ಹಳ್ಯಾಳ.
ಏ, ಹುಲಿಯಾಳ ಹಲಿಯಾಳ ಅಂತೇನೋ ಬರುತ್ತಲ್ಲ.
ಹಳ್ಯಾಳ.
ಹಾಂ.
ಹಳ್ಯಾಳ ಹಿಂಗೆ ಹೋಗ್ಬೇಕು ನೀವು.
ಧಾರವಾಡ ಹತ್ರ.
ಧಾರವಾಡ.
ಹಾಂ.
ಹಿಂಗೆ ಹೋಗಿರಲ್ಲ.
ಹಂಗಲ್ಲ, ಧಾರವಾಡದ ಹತ್ರ ಯಾವುದೋ ಬರುತ್ತಂತಲ್ಲ.
ಧಾರವಾಡ ಕಡೆ.
ಹಾಂ.
ಧಾರವಾಡ ಇಳಿಸ್ ಕ್ಯಾಸ್ ಹೋಗ್ಬೇಕಾ ನೀವು?
ಹಲಿಯಾಳ, ಹಲಿಯಾಳ ಅಂತೆಲ್ಲ ಐತೆ ನೋಡಿ.
ನೀವು ಮಡಿ ಚಿಕ್ಕ ಮಾರಿವ.
ಧಾರವಾಡ ಹತ್ರ ಲೆಫ್ಟ್ ಹೋಗ್ಬೇಕು ಅಂತ ಹೇಳಿದ್ರು.
ಹಾಂ.
ಹಾಂ, ಧಾರವಾಡ 2 ಪಾಯಿಂಟ್ ಐತೆ.
ಧಾರವಾಡ ಇಳಿಸ್ಕೆ ಹಳ್ಯಾಳಕ್ಕೆ ಹೋಗ್ಬಿಡ್ರಿ.
ಇಲ್ಲ, ಹಲಿಯಾಳ ಫಸ್ಟ್ ಇಲ್ಲಿ ಸಮಯ ಧಾರವಾಡ ಹೋಗ್ಬೇಕು.
ಹಿಂಗೆ ಹೋಗ್ಬಿಡ್ರಲ್ಲ ಹಳ್ಯಾಳ ಮ್ಯಾಗ.
ಹೆಂಗೆ?
ಹಾಂ, ಹಿಂಗೆ ಹೋಗ್ಬಿಡ್ರಿ.
ಎಲ್ಲ ಮುಗೀತು. ಸೀದಾ ನೆಕ್ಸ್ಟ್ ಪಾಯಿಂಟ್ ಹೋಗೋಣ. ಟೈಮ್ ಆಲ್ರೆಡಿ 1:30. ಇಲ್ಲಿಂದ ಅಲ್ಲಿಗೆ ಹೋಗಿ 1 ಅವರ್ ಬೇಕು. ಇನ್ನು ಅಲ್ಲಿಂದ ಎಷ್ಟೊತ್ತು ಮಾಡ್ತಾರೋ ಗೊತ್ತಿಲ್ಲ. ಇವತ್ತು ಎಷ್ಟೊತ್ತೇ ಆಗಲಿ 3 ಪಾಯಿಂಟ್ ಅನ್ಲೋಡ್ ಮಾಡಿ ಮುಗಿಸ್ಲೇಬೇಕು. ಇಷ್ಟೊಂದು ಕೆಲಸ ಲೈಫಲ್ಲಿ ನಾನು ಯಾವತ್ತೂ ಮಾಡಿಲ್ಲ, ಇವತ್ತೇ ಫಸ್ಟು ಅಂದ್ಕೊಳ್ಳಿ. ಗಾಡಿ ಓಡ್ಸೋಕ್ಕೋಸ್ಕರ, ಗಾಡಿ ಓಡ್ಸೋಕ್ಕೋಸ್ಕರ ಅನ್ನೋದಾಗಿತ್ತು. ಇವಾಗಂತೂ ಅಯ್ಯೋ ಅಪ್ಪ, ಬೇಡ ಅನ್ಲೋಡ್ ಕೆಲಸ. ನಿಜವಾಗ್ಲೂ ಕೂಲಿ ಕಾರ್ಮಿಕರಿಗೆ ಏನು ಹೇಳ್ತಾರಪ್ಪ, ಕೂಲಿ ಕಾರ್ಮಿಕರಿಗೆ ನಿಜವಾಗ್ಲೂ ಜೈ, ಗ್ರೇಟ್ ಬಿಡ್ರಿ ಅವರು. ಬನ್ನಿ ಹೊರಡೋಣ. ಇನ್ನೊಂದು ಪಾಯಿಂಟ್, ಮೂರನೇ ಪಾಯಿಂಟು. 2 ಖಾಲಿ ಆಯ್ತು, ಇನ್ನು 3 ಪಾಯಿಂಟ್ ಇದೆ.
ಬರ್ರಿ ನಾವು ಸ್ವಲ್ಪ ಮುಂದೆ ಬರ್ರಿ, ಸ್ವಲ್ಪ ಮುಂದೆ ಹೋಗ್ರಿ ಅಲ್ಲಿ ಗಾಡಿ.
ಕಲ್ಗಡ್ಕಿ ಅನ್ಲೋಡ್ ಮಾಡ್ಕೊ ಬಂದು ಇವಾಗ ಹಳಿಯಾಳ ಹೋಗ್ತಾ ಇದೀವಿ. ಕಲ್ಗಡ್ಕಿಂದ ಹಳಿಯಾಳಕ್ಕೆ 34-35 ಕಿಲೋಮೀಟರ್ ಐತೆ. ಸೇಮ್ ಇದೇ ತರ ರೋಡ್ ಅಂತೆ. ನೋಡಿ ಯಾವ ತರ ಐತೆ ರೋಡ್. ನಾವು ಗೋವಾ ಹೋಗ್ತಾ ಇದ್ವಾ ಗೊತ್ತಾ, ಹಳ್ಳವಾರ ಬಿಟ್ಟು ಮುಂದಕ್ಕೆ, ಹಳ್ಳವಾರದಿಂದ ರಾಮನಗರ ಆ ತರ ಇದೆ ರೋಡ್ ಇದು. Same full forest area, forest ಏರಿಯಾದಲ್ಲಿ ಮಧ್ಯದಲ್ಲಿ ರೋಡು. ಒಂದು ಪಾಯಿಂಟ್ ಸಮೇತ ನೆಟ್ವರ್ಕ್ ಇಲ್ಲ. ಕಾಡೆಲ್ಲ ಬರಡಾಗೋಗೈತೆ, ಒಂದು ಹನಿ ನೀರಿಲ್ಲ. ಆದ್ರೂ ಪರವಾಗಿಲ್ಲ, ಯುಗಾದಿ ಟೈಮ್ ಅಲ್ವಾ, ಚಿಗುರು ಹೊಡೆದವೆ. ಮೊನ್ನೆ ಹೋಣ ನಮ್ಮ ಪರಿಸ್ಥಿತಿ ಹೆಂಗ ಆಯ್ತೆ ಅಂದ್ರೆ, ಅಯ್ಯೋ ಜೀವನದಲ್ಲಿ ಇನ್ನೊಂದ್ಸತಿ ಅನ್ಲೋಡ್ ಬೇಡ ಅನ್ನಿಸ್ಬಿಟ್ಟೈತೆ. ಆದ್ರೂ ಬೇರೆ ವಿಧಿ ಎಲ್ಲ ಒಪ್ಕ ಬಂದಿದೀವಿ, ಮಾಡ್ಲೇಬೇಕು. ನಮ್ಮ ಹುಡುಗ ಅಂತೂ ಅಯ್ಯೋ ಆಯ್ತಲ್ಲ ಕೈ ಅನ್ಬಿಟ್ಟು ಕೂತ್ಕೊಬಿಟ್ಟಿದ್ದ ಒಂದ್ 5 ನಿಮಿಷ. ಕೈಯೆಲ್ಲ ಇಲ್ಲಿ ಒಂಥರ ಹುರಿ ಬಂದಂಗ ಆಗುತ್ತೆ. ಅದು ವೈಟ್ ಪ್ಲಾಸ್ಟಿಕ್ ಅದು ಹಿಂಗೆ ಎತ್ತತೀವಲ್ಲ ಅವಾಗ ಆಗಲ್ಲ, ಉರಿ ಬರುತ್ತೆ. ನಮಗೂ ವಸ್ತು ಅನ್ಲೋಡು ಏನ್ ಮಾಡೋದು. ಆದ್ರೂನು ಕೂಲಿಯವ್ರ ಗ್ರೇಟ್ ಬಿಡಿ, ಎಲ್ಲಾನು ಮಾಡ್ತಾರಲ್ಲ, ಲೋಡ್ ಮಾಡಿ ಅನ್ಲೋಡ್ ಮಾಡಿ. ನಿಜವಾಗ್ಲೂ ನಮ್ ಕೈಲಿ ಒಂದು ದಿನ ಮಾಡಕ್ಕೆ ನಾವ್ ಈ ತರ ಪರದಾಡ್ತಾ ಇದೀವಿ. ಅವರು ವರ್ಷದಲ್ಲಿ 365 ದಿನನೂ ಅದನ್ನೇ ಮಾಡ್ತಾರಲ್ವಾ, ನಿಜವಾಗ್ಲೂ ಒಂದು ಹ್ಯಾಟ್ಸ್ ಆಫ್ ಅವರಿಗೆ. ಬನ್ನಿ ಹೋಗೋಣ, ಸೀದಾ ಸೀದಾ ಹೋಗೋಣ. ಸೀದಾ ಹಳಿಯಾಳ ಹೋಗಿ ಗಾಡಿ ಖಾಲಿ ಮಾಡಿ ಅಲ್ಲಿಂದ ಧಾರವಾಡ 2 ಪಾಯಿಂಟ್ ಐತೆ. ಧಾರವಾಡ 2 ಪಾಯಿಂಟ್ ಅಲ್ಲಿ ಹೆಂಗೆ ಅಂದ್ರೆ ಆ ಕಡೆ ರೋಡಲ್ಲಿ ಒಂದು, ಈ ಕಡೆ ರೋಡಲ್ಲಿ ಒಂದು, ಎರಡು ಅಕ್ಕಪಕ್ಕ ರೋಡಲ್ಲೇ ಖಾಲಿ ಆಗುತ್ತೆ. ಧಾರವಾಡದೇನು ಟೆನ್ಷನ್ ಇಲ್ಲ. ಹಳಿಯಾಳ ಒಂದು ಖಾಲಿ ಮಾಡ್ಕಂದ್ರೆ ನಮ್ಗೆ ಗಾಡಿ ಖಾಲಿ ಆದ ಲೆಕ್ಕವಯ್ಯ. ಸಂಜೆ ಹೊತ್ತಿಗೆ ಖಾಲಿ ಮಾಡ್ಕೊಳ್ಳೋಣ, ನೋಡೋಣ ನಾಳೆಗೆ ಯಾವ್ದಾರು ಲೋಡ್ ಮಾಡಿದ್ರೆ ಆಗತ್ತೆ. ಸಂಜೆ ಹೊತ್ತಿಗೆ ಏನೇ ಆದ್ರೂ ಎಷ್ಟೊತ್ತೇ ಆದ್ರೂ ಇವತ್ತು ಗಾಡಿ ಖಾಲಿ ಮಾಡ್ಲೇಬೇಕು. ಮೂರನೇ ಪಾಯಿಂಟಿಗೆ ಅನ್ಲೋಡಿಗೆ ಬಂದು ಹಳಿಯಾಳ. ಮೂರನೇ ಪಾಯಿಂಟಲ್ಲಿ ಸಮಸ್ಯೆ ಏನು ಅಂದ್ರೆ ನೋಡಿ, ಗಾಡಿ ಇಲ್ಲ ಐತೆ, ಕಾಂಪೌಂಡ್ ಹಾರಬೇಕು. ಇಲ್ಲಿ ಗೇಟು ಲಾಕ್ ಆಗಿದೆ, ಅದು ಫುಲ್ಲು ಇದು ಮಾಡಿದ್ದಾರೆ. ಅಲ್ಲಿದೆ ನೋಡಿ, ಅಲ್ಲಿ ಒಳಗಡೆ ಇದ್ದಾವೆ. ಇಲ್ಲಿಗೆ ಕನ್ನಡದ ಹಾಕ್ಬೇಕಂತೆ, ಅಲ್ಲಿ ಇಂಗ್ಲೀಷ್ದು ಹಾಕ್ಬೇಕಂತೆ. ನಾವೀಗ ಕಾಂಪೌಂಡ್ ಹಾರಬೇಕು, ಒಬ್ರು ಗಾಡಿಯಿಂದ ಎತ್ತಿ ಇಲ್ಲಿ ಕೊಡಬೇಕು, ನಾವು ಒಬ್ರು ತಗೊಂಡಾಗ ಅಲ್ಲಿ ಹಾಕ್ಬೇಕು. ಈ ಥರ ಆದರೆ ನಿಜವಾಗ್ಲೂ ಎಷ್ಟು ಸಮಸ್ಯೆ ಗೊತ್ತಾ. ಎರಡನೇ ಪಾಯಿಂಟಲ್ಲಿ ಅನ್ಲೋಡ್ ಮಾಡಿ ಬಂದ್ವಲ್ಲ, ಎಷ್ಟು ಈಸಿ ಆಯಿತು ಅಂದರೆ ಸೀದಾ ಹೋಗಿ ಕಾಂಪೌಂಡ್ ಒಳಕ್ಕೆ ಒಳಗಡೆನೇ ಹೋಯ್ತು, ಇಂಥ ಸೀದಾ ಡೋರ್ ಹತ್ರಕ್ಕೆ ಹೋಯ್ತು. ಟಕ ಟಕ ಅರ್ಧ ಗಂಟೆ ಮುಗಿಸ್ತು. ಇದು ಮುಗ್ಸಕ್ಕೆ ಮಿನಿಮಮ್ 1 ಅವರ್ ಮೇಲಂತೂ ಟೈಮ್ ಬೇಕೇ ಬೇಕಾಗತ್ತೆ. ಬನ್ನಿ, ಸೇಲ್ ಕಾಪಿ ಇಲ್ಲಂತೆ, ಸೇಲ್ ಕಾಪಿ ಇಲ್ಲಿ ಇಳಿಸ್ಬಿಟ್ಟು ಬಾಕಿದು ಫ್ರೀ ಕಾಪಿ ಅಲ್ಲಂತೆ ಅಲ್ಲಿ ಇಳಿಸುವ. ಮೂರನೇ ಪಾಯಿಂಟ್ ಖಾಲಿ ಮಾಡೋ ಹೊತ್ತಿಗೆ ಟೈಮು 6:30 ಆಗೋಯ್ತು. ಇಲ್ಲಿಗೆ ಮಧ್ಯಾಹ್ನನೇ ಬಂದಿದ್ದು, 2 ಗಂಟೆಗೆ ಅನ್ಸುತ್ತೆ, 2 ಗಂಟೆಗೇನೋ ಬಂದಿದ್ದು. 2 ಗಂಟೆಗೆ 1 ಗಂಟೆ ಎಷ್ಟೊತ್ತಿಗೆ ಬಂದಿದ್ದಿಲ್ಲಿ? 2 ಗಂಟೆಗೆ ಬಂದಿದ್ದಿಲ್ಲಿ. 2 ಗಂಟೆಗೆ ಬಂದವರು 6:30 ಆಯ್ತು. ಏನ್ ಕಾರಣಪ್ಪ ಅಂದ್ರೆ ಅನ್ಲೋಡನ್ನ ಬೇಗ ಮಾಡಾಕ್ತು, 1 ಅವರ್ 1.5 ಅವರಿಗೆಲ್ಲ ಅನ್ಲೋಡ್ ಮುಗ್ಸಾಕ್ತು. 2 ಬಂಡಲ್ ಸಾಲ್ಟೇಜ್ ಬಂದಿದ್ದು, 2 ಬಂಡಲ್ ಸಾಲ್ಟೇಜ್ ಬಂದಿದ್ದಕ್ಕೆ ನಮ್ಮನ್ನ ಇಷ್ಟೋ ತನಕ ಕಾಯಿಸಿದ್ರು. ಕೊನೆಗೆ ಅವರಲ್ಲಿ ಕೊರಿಯರ್ ಮಾಡಿ ಕೊರಿಯರ್ ಸ್ಲಿಪ್ಪು ನಮಗೆ ಕಳಿಸಿದ ಮೇಲೆ ಇವರು ರಿಸೀಟಿಗೆ ಸೈನ್ ಹಾಕೊಟ್ರು, ರಿಸೀಟ್ ಕೊಡ್ಲಿಲ್ಲ. ಹಂಗಾಗಿ ಇಷ್ಟೋ ತನಕ ಇಲ್ಲೇ ಟೈಮ್ ವೇಸ್ಟ್ ಆಗೋಯ್ತು. ಇವಾಗ ಧಾರವಾಡ ಇನ್ನೂ 2 ಪಾಯಿಂಟ್ ಖಾಲಿ ಮಾಡ್ಬೇಕು, ಬಟ್ ಖಾಲಿ ಮಾಡೋಕ್ಕಾಗಲ್ಲ, ಬೇರೆ ಆಪ್ಷನ್ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಅವ್ರು ಬೆಳಗ್ಗೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಇನ್ನೇನು ಮಾಡೋದು, ಬೆಳಗ್ಗೆ ಹೋಗಿ ಬೆಳಗ್ಗೆ ಖಾಲಿ ಮಾಡೋಣ 2 ಪಾಯಿಂಟು. ಬನ್ನಿ ಹೋಗೋಣ, ಸೀದಾ ಧಾರವಾಡ ಹೋಗೋಣ. ಇವಾಗ ಬೇಗ ಹೋದ್ರೆ ಏನು ಯೂಸ್ ಇಲ್ಲ, ಯಾಕಂದರೆ ಖಾಲಿ ಆಗಲ್ವಲ್ಲ. ನಿಧಾನಕ್ಕೆ ಆರಾಮಾಗಿ ಧಾರವಾಡಕ್ಕೆ ಹೋಗೋಣ. ಅಲ್ಲಿ ಬೆಳಗ್ಗೆನೇ 7 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದಾರೆ. 2 ಪಾಯಿಂಟು ಅಲ್ಲಿ ಅಕ್ಕಪಕ್ಕ ಅಂತೆ. 2 ಪಾಯಿಂಟು ಖಾಲಿ ಮಾಡೋಣ. ಹೋಗ್ಬಿಟ್ಟು ಹೊಟ್ಟೆ ತುಂಬ ಊಟ ಮಾಡಿ ಮಲ್ಕೊಂಡ್ರೆ ಸಾಕು, ಹಂಗೆ ಆಗ್ಬಿಟ್ಟಿದೆ. ಫುಲ್ಲು ಸುಸ್ತಾಗಿ ಹೋಗ್ಬಿಟ್ಟಿದೀವಿ. ಹೋಗಿ ಊಟ ಮಾಡಿ ಸುಸ್ತಾಗಿ ಮಲ್ಕೊಳ್ಳೋಣ.
The next day.
Late ಆಕತ್ ನಿಮ್ಗೆ. ಬಾ ಬಾ ಬಾ, ಲಘು ತೋರ್.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ನೋಡ್ದಂಗೆ ಹಳಿಯಳ ಖಾಲಿ ಮಾಡಿ ಸೀದಾ ಧಾರವಾಡ ಬಂದು, ಧಾರವಾಡ ಬಂದ್ಬಿಟ್ಟು ಪಾಯಿಂಟಲ್ಲಿ ಹಾಕೊಂಡು ಮಲ್ಕೊಂಡು, ಎರಡು ಅಕ್ಕಪಕ್ಕನೇ ಇರೋದು. ಒಂದು ಪಾಯಿಂಟ್ ಇಲ್ಲಿದೆ, ಇನ್ನೊಂದು ಪಾಯಿಂಟು ಅಲ್ಲಿದೆ ನೋಡಿ, ಲಾಸ್ಟಲ್ಲಿದೆ. ಒಂದೇ ಬಿಲ್ಡಿಂಗು, ಎರಡು ಗೇಟು ಆ ಕಡೆ ಈ ಕಡೆ. ಒಂದೇ ಬಿಲ್ಡಿಂಗಲ್ಲೇ ಖಾಲಿ ಆಯಿತು. ಟೈಮ್ ಆಲ್ರೆಡಿ 12 ಗಂಟೆನೂ ಆಗೋಯ್ತು. ಇವಾಗ ಖಾಲಿ ಮಾಡೆಲ್ಲ ಮುಗೀತು. ನಿಜವಾಗ್ಲೂ ಎಷ್ಟು ಸುಸ್ತಾಯ್ತೈತೆ ಅಂದರೆ, 3 ಪಾಯಿಂಟಿಗೆ 300 ಬಂಡ್ಲು, 350 ಬಂಡ್ಲು, 400 ಬಂಡ್ಲು ಏನೋ ಇದ್ದು, ಇನ್ನು 2 ಪಾಯಿಂಟಿಗೆ 500 ಬಂಡ್ಲು. ಬೆಳಗ್ಗೆ 7 ಗಂಟೆ ಸ್ಟಾರ್ಟ್ ಮಾಡಿರೋರು 12 ಗಂಟೆ ಮುಗಿಸಿದ್ದೀವಿ. ನನ್ನ ಲೈಫಲ್ಲಿ, ನನ್ನ ಜೀವನದಲ್ಲಿ ಇಷ್ಟೊಂದು ಕೆಲಸ ನಾನು ಯಾವತ್ತೂ ಮಾಡಿಸಿಲ್ಲ. ಪೂರ್ತಿ ರಾತ್ರಿ ನಿದ್ಗಟ್ಕೊಂಡು ಗಾಡಿ ಓಡಿಸಿದೆ ಹೋಗ್ಬಿಟ್ರೆ ಈ ಥರ ಕೆಲಸ ನಿಜವಾಗ್ಲೂ ನಾನು ಯಾವತ್ತೂ ಮಾಡಿಲ್ಲ. ನಿಜವಾಗ್ಲೂ ಅನ್ಲೋಡಿಂಗ್ ಕೆಲಸ, ಲೋಡಿಂಗ್ ಕೆಲಸ, ಕೂಲಿ ಕೆಲಸ ಮಾಡೋರಿಗೆ ನಿಜವಾಗ್ಲೂ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು. ಟಿಫನು ಕೂಡ ಆಗಿಲ್ಲ, ಇನ್ನೂ 12 ಗಂಟೆ ಆಯಿತು. ರಾತ್ರಿ ಊಟ ಮಾಡಿ ಮಲ್ಕೊಂಡಿದ್ದು ಬಂದು ಟಿಫನು ಕೂಡ ಆಗಿಲ್ಲ. ಈಗ ಇನ್ನೂ ಯಾವುದು ಲೋಡು ಕೂಡ ಸೆಟ್ ಆಗಿಲ್ಲ. ನೋಡ್ಬೇಕು ಯಾವ್ದಾರ ಲೋಡ್ ಮಾಡಬೇಕು. ಗಾಡಿ ಪೂರ್ತಿ ಖಾಲಿ ಆಯಿತು ನೋಡಿ, ಗಾಡಿ ಕಂಪ್ಲೀಟಾಗಿ ಖಾಲಿ ಆಯಿತು. ಡೋರ್ ಹಾಕ್ಬೇಕು, ಡೋರ್ ಹಾಕೋಕ್ಕೆ ಆಗಲ್ಲ, ಗಾಡಿ ಸ್ವಲ್ಪ ಮುಂದೆ ಬಿಡಬೇಕು. ಫುಲ್ಲು ಖಾಲಿ ಮಾಡಿ ಆಯಿತು. ಇನ್ನೇನು ಲೋಡಿಗೆ ಯಾರಿಗೋ ಹೇಳಿದ್ದೀವಿ, ನೋಡಬೇಕು. ಲೋಡ್ ಆದರೆ ಆದಂಗೆ, ಆಗಿಲ್ಲ ಅಂದರೆ ಗೊತ್ತಿಲ್ಲ. ಹುಬ್ಳಿಲಂತೂ ಇರೋಕ್ಕಾಗಲ್ಲ, ಸೆಕೆ ದಗೆ ಕುದೀತೈತೆ ಹಂಗೇನೆ. ಟಾಪ್ ಹಾಕಿದ್ದೀವಿ, ಟಾಪ್ ಒಳಗೆ ಲೋಡ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಮತ್ತು ಟಾಪ್ ಎಲ್ಲ ತೆಗೆದು ನೋಡಿ, ಪೈಪು ಹ್ಯಾಂಗಲು ಎಲ್ಲ ಹಾಕಿ ಮಾಡಿರೋದು. ಮತ್ತು ತೆಗಿಯೋದು ಅಂದರೆ ಬೇಜಾರು. ಅಟ್ಲೀಸ್ಟ್ ಒಂದು 2-3 ಟ್ರಿಪ್ಪಾರು ಹೊಡೆದ್ರೆ ಒಂದು ಸ್ವಲ್ಪ ನೆಮ್ಮದಿ ಅನ್ನಿಸ್ತದೆ. ಟಿಫನ್ ಮಾಡೋಣ, ಟಿಫನು ಮಾಡಿಲ್ಲ, ಸುಸ್ತಾಗ್ತೈತೆ. ಸದ್ಯಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಯಾರು ಹೊಸ್ದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನೋಡಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ. 700 ಸಬ್ಸ್ಕ್ರೈಬರ್ ಹತ್ರ ಬಂದಿದ್ದೀರಾ ಈ ತಿಂಗಳೊಳಗೆ, ದಯವಿಟ್ಟು 1000 ಸಬ್ಸ್ಕ್ರೈಬ್ ಮಾಡಿ. ನಾನು ಹೇಳ್ದಂಗೆ ಲಾಸ್ಟ್ ವಿಡಿಯೋದಲ್ಲಿ ಏನು ಹೇಳಿದ್ದೀನಿ, ಲಾಸ್ಟ್ ವಿಡಿಯೋ ನೋಡಿರೋರಿಗೆ ಗೊತ್ತಾಗುತ್ತೆ. Complete pin to pin details ನಾನು ಹೇಳ್ತೀನಿ. ಸದ್ಯಕ್ಕೆ ಇಲ್ಲಿಗೆ ಮುಗಿಸೋಣ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರೂ ಟೇಕ್ ಕೇರ್, ಬಾಯ್. ಶುಭರಾತ್ರಿ ಅಂದ್ಕೊಳ್ಳಿ. ನಮಗೆ ಇವಾಗ ಶುಭರಾತ್ರಿನೇ ಮಲ್ಕೊಳ್ಳೋದೇನೆ. ಎಲ್ಲರಿಗೂ ಬಾಯ್ ಸ್ನೇಹಿತರೆ.